ಸ್ವಾಮಿ, ಎಲ್ಲ ಇಟ್ಟಿದ್ದೀರ, ಆದ್ರೆ ನನಗ್ ಬೇಕಾಗಿರೋದೇ ಇಟ್ಟಿಲ್ವಲ್ಲ?
ನಿಮ್ಗೆ ಏನ್ ಬೇಕು ಸ್ವಾಮಿ?
World famous.
What's your good name please?
Shweta ಅವ್ರೆ, ಚಾನ್ಸ್ ಬೇಕಾ? ಸೀರೆ ಅಂಗಡಿ ಬೊಂಬೆ ಇದ್ದಂಗೆ ಇದ್ದೀರಾ? ಐಶ್ವರ್ಯ ರಾಯ್ ತರ ಇದ್ದೀರಾ? ಕೈ ಮಾತ್ರ ಬೇಕಾ?
ರಿಸ್ಕ್ ತಗೊಳೋದಕ್ಕೆ ರೆಡಿ ಆಗಿದ್ದೀನಿ ಅಂತ ಹೇಳ್ತೀರಾ?
ನೋಡಿ, ಯೋಚನೆ ಮಾಡಿ.
ಜಾಸ್ತಿ ಉರಿ ಕಿತ್ಕೊಂಡಾಗ ಇಕ್ಕೊಂಬಿಡ ಒಳಗೆ, ನೀವು ಹೋಗ್ಬಿಡುತ್ತೆ.
ಏನು ಲಾಭ ಬಂದ್ರೆ?
ನೋಡಿ ಈ ಬಾಕಿ
ಧರೆ ಹತ್ತಿ ಉರಿದು ಆ ಉಲ್ಕೆ ಬಡಿದು ಈ ಜಗವೇ ಸಿಡಿದು ಬಿಡಲಿ.
ಇವನೇನ್ ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಸತ್ಯ ಹೇಳಿದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನ್ ವರ್ಷ ನನ್ ಮಗ, ಕಚರ ನನ್ ಮಗ.
ಶೀಲಾವತಿನೇ ಇಳ್ಸೋಣ. ಶೀಲಾವತಿ ಅಂದ್ರೆ ಕ್ಯಾಬ್ರೆ ಡ್ಯಾನ್ಸರ್ ಅನ್ಕೊಂಡ್ರ ಬಸ್ಸೋ, ಪಕ್ಕಾ ನಾಟಿದಮ್ಮ. ಅವಳೊಂಥರ ಪತಿವ್ರತೆ. ಒಬ್ಬನೇ ಬೀಜ ಬಿತ್ತು ಮೊಳಕೆ ಹೊಡೆದು ಅದು ಗಿಡ ಆಗಿ ಬೀಜ ಬಿಡೋವರೆಗೂ ಒಬ್ಬನಿಗೂ ತೋರ್ಸಲ್ಲ. ಒಂದು ಡ್ರಾಪ್ ಮೆಡಿಸಿನ್ ಮಿಕ್ಸ್ ಮಾಡಲ್ಲ. ಜಿನ್ನೀನ್ ಐಟಮ್ ಪಕ್ಕಾ ಮಾಲು.
ನನ್ನ ಕಾಲ್ಗೆ ಹಾಕೋ ಸ್ಲಿಪ್ಪರ್ ಅಷ್ಟು ಬೆಲೆ ಇಲ್ಲ ನಿನಗೆ. ನಾನ್ ನಿನ್ನ ಮದುವೆ ಆಗ್ತೀನಿ.
ನೀನ್ ಕೋಟ್ಯಾಧೀಶ್ವರಿ ಆದ್ರೇನೋ, ನಿನ್ ಲಂಡನ್ ನಾಲ್ಗೆ ಇದ್ರೇನೋ, ನೀನು ಒಂದ್ ಹೆಣ್ಣೆ. ಎಲ್ರಿಗಿರೋದೇ ನಿನಗೂ ಇರೋದು.
ಕೆಲಸ ಹೋಗ್ತಾನೆ ಈಗ ಏನ್ರ ನೋಡುದ?
ಇದ್ರೆ ನಮ್ಮ ನೆಮ್ಮದಿ ಆಗಿರ್ಬೇಕು, ಇಲ್ಲಾಂದ್ರೆ ನಿನ್ನ ರಂಡಿ ಮುಂಡೆ.
ಏನು ಕೆಲಸ
ನೋಡ್ಕೊಂಡು ಹೋಗೆ.
ಆ ಟೈಮಲ್ಲಿ ಬಹದ್ದೂರ್ ಹುಡುಗ ಬಾಕ್ಸರ್, ಈ ಟೈಮಲ್ಲಿ ಪೊಗರು ಹುಡುಗ ಆಕ್ಟರ್.